ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದೆ, ನಂಬಲಿಲ್ಲ ಕೆಲವರು. ಎಲ್ಲಿದೆ ದುಡ್ಡು, ಎಲ್ಲಿಂದ ಸಾಲ ಮನ್ನಾ ಮಾಡ್ತಾನೆ ಅಂತ ಹೇಳಿ ಮಾಡಿ ತೋರಿಸಿದ್ದೇನೆ. ಹಾಗಂತೇಳಿ ಜನಗಳ ಮೇಲೆ ಟ್ಯಾಕ್ಸ್ ಹಾಕ್ಲಿಲ್ಲ ಅವತ್ತು ಸಹ. ಇವತ್ತು ಒಂದು ಕಡೆ ಇವೆಂತವ ಗ್ಯಾರಂಟಿ ಅಂತ ಹೇಳಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯ ತೆರಿಗೆಯನ್ನು ನಿಮ್ಗಳ ಮೇಲೆ ವಿಧಿಸಿ ಏನೇನು ನಡೀತಾ ಇದೆ ಎಲ್ಲ ನೋಡ್ತಾ ಇದ್ದೀನಿ. ನಾನು ಇಲ್ಲಿ ರಾಜಕೀಯ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಒಂದು ಮಂಡ್ಯ ಜಿಲ್ಲೆಯ ಜನತೆಗೆ ಈ ವೇದಿಕೆ ಮುಖಾಂತರ ಒಂದು ಮಾತು ಹೇಳ್ತೀನಿ, ನನ್ನ ಮೇಲೆ ನಿರೀಕ್ಷೆ ಇಟ್ಟಿದ್ದೀರಿ, ಆ ನಿರೀಕ್ಷೆಗಳನ್ನ ಕಾರ್ಯರೂಪಕ್ಕೆ ತರತಕ್ಕಂಥದ್ರಲ್ಲಿ ಸ್ವಲ್ಪ ಸಮಯ ಕೊಡಬೇಕು ನನಗೆ. ನನಗೆ ಇಪ್ಪತ್ನಾಲ್ಕು ಗಂಟೆ ಏನೇ ಇವತ್ತು ದೆಹಲಿಯಲ್ಲಿ ಕಾರ್ಯಕ್ರಮಗಳಿಗೆ ಬ್ಯುಸಿ ಇದ್ರು ನನ್ನ ಒಂದ ಒಂದು ಕಣ್ಣು ಈ ಕಡೆನೇ ಇರೋದು, ಹೃದಯ ಇಲ್ಲೇ ಇರ್ತದೆ ಮಂಡ್ಯದಲ್ಲಿ. ನಾನು ನಿಮ್ಮ ಆಸೆ ನೆರವೇರಿಸ್ತಕ್ಕಂಥದ್ರಲ್ಲಿ ನಿಮ್ಗೆ ನಿರಾಸೆ ಮಾಡಲ್ಲ. ಇವತ್ತು ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಯಾವೊಂದು ವಿ ಎಸ್ ಎಲ್ ನಮ್ಮ ವೈಜಾಗ್ ಸ್ಟೀಲ್ ಪ್ಲಾಂಟ್ ಅದನ್ನು ಪ್ರೈವೇಟಿಗೆ ಮಾರಾಟ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಆಗೋಗಿತ್ತು. ಆದರೆ ನಾನು ತೆಗೆದುಕೊಂಡಂತ ಕಠಿಣವಾದ ನಿರ್ಧಾರದಿಂದ ಇವತ್ತು ಆ ಕಾರ್ಖಾನೆ ಏಳ್ನೂರು ಕೋಟಿ ತತ್ತಿನ ಲಾಸ್ ಇತ್ತು, ನಷ್ಟದಲ್ಲಿ. ಇವತ್ತು ಎಂಬತ್ತು ಕೋಟಿ ಪ್ರಾಫಿಟಿಗೆ ತಂದಿದ್ದಾರೆ. ಕಾರ್ಖಾನೆ ಮಾರಾಟ ಮಾಡ್ಲಿಕ್ಕೆ ಬಿಡಲಿಲ್ಲ ನಾನು, ಯಾವುದೇ ಕಾರಣಕ್ಕೂ ನನ್ನ ಕಾಲದಲ್ಲಿ ಮಾರಾಟ ಮಾಡೋಕೆ ಬಿಡಲ್ಲ. ಇವತ್ತು ನಮ್ಮ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ಈಗಾಗಲೇ ಅದ್ರ ಬಗ್ಗೆ ಡಿ ಪಿ ಆರ್ ನಡೀತಾ ಇದೆ. ಇವತ್ತು ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಕೋಟಿ ವೆಚ್ಚದಲ್ಲಿ ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ನ ಭದ್ರಾವತಿನಲ್ಲಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯವರೇ ಬಹಳ ಜನ ಅಲ್ಲಿ ವಾಸ ಇದ್ದಾರೆ. ಆ ಕಾರ್ಖಾನೆ ಕೆಲಸ ಮಾಡೋರು ಮಂಡ್ಯ ಜಿಲ್ಲೆಯವರೇ ಬಹಳ ಜನ ಇದ್ದಾರೆ. ಆ ಕಾರ್ಖಾನೆಗೆ ಇವತ್ತು ಹೊಸ ಜೀ ಜೀವ ಕೊಡ್ತಾ ಇದ್ದೇನೆ. ವಿಶ್ವೇಶ್ವರನ ಹೆಸರು ಉಳಿಸ್ಬೇಕು, ಮಹಾರಾಜರ ಹೆಸರು ಉಳಿಸ್ಬೇಕು ಅಂತ. ಇಲ್ಲಿ ಎಚ್ ಎಂ ಟಿ ವಿಷಯದಲ್ಲಿ ನಾನೇನೋ ಅದಕ್ಕೊಂದು ಜೀವ ಕೊಡಬೇಕು ಅಂತ ಹೊರಟ್ರೆ ಈ ಸರ್ಕಾರದಲ್ಲಿ ಅದು ಅರಣ್ಯ ಇಲಾಖೆ ಭೂಮಿ ಅಂತ ಹೇಳಿ ತಕರಾರು ತಕೊಂಡು ಕೂತಿದ್ದಾರೆ. ಇವತ್ತು ಆ ಎಚ್ ಎಂ ಟಿ ಒಂದು ಕಾಲದಲ್ಲಿ ಇಪ್ಪತ್ತೈದು ಸಾವಿರ ಜನ ಕೆಲಸ ಕೊಟ್ಟಂತ ಕಾರ್ಖಾನೆ ಇವತ್ತು ಅದನ್ನು ಸಂಪೂರ್ಣವಾಗಿ ಮುಚ್ಚಿದ್ದಾರೆ. ಬೆಂಗಳೂರಿನಲ್ಲಿ ಇವತ್ತು ಎಚ್ ಎಂ ಟಿ ಕಾರ್ಖಾನೆಗೆ ಒಂದು ಹೊಸ ಜೀವ ಕೊಡತಕ್ಕಂಥದ್ದಕ್ಕೆ ಈಗಾಗಲೇ ಕೆಲವು ಕಾರ್ಯಕ್ರಮ ರೂಪಿಸಿದ್ದೇನೆ. ಅದರಿಂದ ನೀವು ನನಗೇನು ಆಶೀರ್ವಾದ ಮಾಡಿದ್ದೀರಿ ಅದನ್ನ ನಿಮಗೆ ಧಾರೆ ಎರಿತೀನಿ. ನಾನೇನು ಸ್ವಂತಕ್ಕೂ ವೈಯಕ್ತಿಕವಾಗಿ ಏನು ಸಂಪಾದನೆ ಮಾಡಬೇಕು ಅಂತಕ್ಕಂಥದ್ದು ಏನಿಲ್ಲ. ನನಗೆ ಬೇಕಾಗಿರೋದು ನಿಮ್ಮ ಹೃದಯದಲ್ಲಿ ಶಾಶ್ವತವಾದ ಸ್ಥಾನ. ನಾನು ಈ ಭೂಮಿಗೆ ಹೋಗಬೇಕಾದ್ರೆ ನಿಮ್ಮ ಹೃದಯದಲ್ಲಿ ಶಾಶ್ವತ ಸ್ಥಾನ ಸಿಕ್ಕರೆ ಅದೇ ನನ್ನ ಆಸ್ತಿ. ಅದು ಹೊರತುಪಡಿಸಿ ವೈಯಕ್ತಿಕವಾಗಿ ನನಗೇನೂ ಆಗಬೇಕಾಗಿಲ್ಲ. ನಾನು ಅದೇನು ನಂಬಿದ್ದೀರಿ ನಿಮ್ಗೆ ಉಳಿಸ್ಕೊಡ್ತೀನಿ, ನಿಮ್ಗೆಲ್ರಿಗೂ ಭಗವಂತ ಒಳ್ಳೇದು ಮಾಡಿ.